ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಶಾಂತಿಯುತವಾಗಿ ಹೋಳಿ ಹಬ್ಬವನ್ನು ಆಚರಿಸಬೇಕು: ಡಿವೈಎಸ್ಪಿ ಪಿಎಂ ಪಾಂಡುರಂಗಯ್ಯ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಪೊಲೀಸ್ ಠಾಣೆ ಆವರಣದಲ್ಲಿ ಶಾಂತಿ ಸಭೆ ನಡೆಯಿತು. ಹೋಳಿ ಹಬ್ಬ, ರಂಜಾನ್ ಮತ್ತು ಚುನಾವಣೆ ನೀತಿ ಸಂಹಿತೆ ಜಾರಿ ಇರುವುದರಿಂದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ಶಾಂತಿಯುತವಾಗಿ ಹೋಳಿ ಹಬ್ಬವನ್ನು ಆಚರಿಸಬೇಕೆಂದು ಡಿವೈಎಸ್ಪಿ ಪಿಎಂ ಪಾಂಡುರಂಗಯ್ಯ ಹೇಳಿದರು. ಸ್ಥಳೀಯ ರಾಮದುರ್ಗ ಪೊಲೀಸ್ ಠಾಣೆ ಆವರಣದಲ್ಲಿ ಗುರುವಾರ ಹೋಳಿ ಹಬ್ಬದ ಪ್ರಯುಕ್ತ ನಡೆದ ಶಾಂತಿ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಅವರು ಮಾತನಾಡಿದರು. ಹಬ್ಬದ ಹೆಸರಿನಲ್ಲಿ ಕಾನೂನು ಬಾಹಿರ ಚಟುವಟಿಕೆ ಹಾಗೂ ಒತ್ತಾಯಪೂರ್ವಕವಾಗಿ ಬಣ್ಣ ಹಚ್ಚುವಂತಿಲ್ಲ ಎಂದು ಖಡಕ್ ಸೂಚನೆ ನೀಡಿದರು. ಹೋಳಿ ಹಬ್ಬದ ದಿನ ದ್ವಿಚಕ್ರ ವಾಹನದಲ್ಲಿ ತ್ರಿಬಲ್ ರೈಡಿಂಗ್ ಮಾಡುವುದಾಗಲಿ ಹಾಗೂ ಇತರರಿಗೆ ಕಿರಿಕಿರಿ ಉಂಟು ಮಾಡಿ ಬೈಕ್ ಚಲಾವಣೆ ಮಾಡಿದಲ್ಲಿ ಅಂತವರ ಮೇಲೆ ನಿರ್ದಾಕ್ಷಿಣ್ಯ ಕಾನೂನು ಕ್ರಮ ಜರುಗಿಸುವಂತೆ ಸ್ಥಳದಲ್ಲಿದ್ದ ಅಧಿಕಾರಿಗಳಿಗೆ ಸೂಚಿಸಿದರು. ಈ ವೇಳೆ ಮಾತನಾಡಿದ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ಅವರು, ಹೋಳಿ ಹಬ್ಬವನ್ನು ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಆಚರಿಸಬೇಕೇ ಹೊರತು ಆವೇಶ ದ್ವೇಷಕ್ಕೆ ಕಾರಣವಾಗಬಾರದು. ನಾನು ನೋಡಿದಂತೆ ರಾಮದುರ್ಗ ತಾಲೂಕಿನಲ್ಲಿ ಎಲ್ಲ ಸಮುದಾಯದವರು ಸೇರಿ ಹಬ್ಬವನ್ನು ಸಂಭ್ರಮದಿಂದ ಆಚರಿಸುತ್ತಾ ಬಂದಿದ್ದಾರೆ. ಆದರೂ ಹಬ್ಬದ ನೆಪದಲ್ಲಿ ಕಾನೂನು ಚೌಕಟ್ಟು ಮೀರಬಾರದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಿಎಸ್ಐ ಸುನಿಲ್ ಕುಮಾರ್ ನಾಯಕ್, ಪುರಸಭೆ ನಿಕಟಪೂರ್ವ ಅಧ್ಯಕ್ಷ ರಘುನಾಥ್ ರೇಣ್ಕೆ, ಮುಖಂಡರಾದ ಬಾಳು ರಾಟಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೂರ್ ಹಾಜಿ, ಗುಡಾಜಿ ಕಲಾಲ್, ರೈತ ಮುಖಂಡ ಮಲ್ಲಿಕಾರ್ಜುನ್ ರಾಮದುರ್ಗ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಟೈಮ್ ಕ್ಷಮ ಇರಲಿ ಅಥವಾ ನಾವು ಹಿರಿಯರು ಸಹ ಬಗೆಹರಿಸ್ತೀವಿ, ಇದನ್ನು ಪಕ್ಕಕ್ಕೆ ಸರಿಸಿ ನಾವೇನು ಬಗೆಹರಿಸ್ತೀವಿ, ಕೇಸ್ ಮಾಡಬೇಡ್ರಿ ಅಂತ ನೀವು ಹೇಳ್ತಿದ್ರಿ, ನಾವು ಕೇಳ್ತಿದ್ವಿ, ಬಗೆಹರಿಸ್ಕೊಂಡು ಹೋಗ್ತಿದ್ವಿ. ಆದರೆ ಕೋಡ್ ಆಫ್ ಕಂಡಕ್ಟ್ ಜಾರಿಯಲ್ಲಿ ಇರೋದ್ರಿಂದ ಅದಕ್ಕೆ ಅವಕಾಶ ಇಲ್ಲ. ಇದನ್ನು ಮೊದಲನೇದಾಗಿ ಮನಗಾಣಬೇಕು. ಎಲ್ಲ ನಮ್ಮ ಯುವಕ ಮಿತ್ರರು ಯಾರ್ಯಾರು ಇವು ಏನು ರಂಗಪಂಚಮಿ ಯುವ ಇದಾವಲ್ಲ, ಯುವ ಸಂಘಟನೆಗಳು, ಅವರು ಮೊದಲನೇದಾಗಿ ಇದನ್ನು ಅರ್ಥ ಮಾಡ್ಕೋಬೇಕು. ಎರಡನೇದೇನೆಂದ್ರೆ, ಈಗ ನಾನು ನಮ್ಮ ಈಗ ನಿಮ್ಗೆ ಯಾವ ರೀತಿ ಹೇಳಿದ್ದೀನೋ ಅದೇ ರೀತಿ ನಮ್ಮ ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ. ಇಬ್ಬರು ಇದ್ದಾರೆ ಇಲ್ಲಿ. ದಯಮಾಡಿ ಜಿಗ್ ಜಾಗ್ ಬ್ಯಾರಿಕೇಡ್ ಮಾಡ್ಬೇಕು. ಎರಡೆರಡು ಬ್ಯಾರಿಕೇಡ್ ಮಾಡಿ ಸಿಬ್ಬಂದಿ ನೀವು ಒಬ್ಬರನ್ನೇ ಹಾಕ್ರಿ. ಯಾರು ಟ್ರಿಬಲ್ ರೈಡಿಂಗು ಸೈಲೆನ್ಸರ್ ತೆಗೆದು ಹೋಗ್ತಾರ ಅಥವಾ ಅಲ್ಲಿಗೆ ಮೂರ್ನಾಲ್ಕು ಮಂದಿ ಕುಂತು ಅಲ್ಲಿಗೆ ಹೊಡ್ಕೊಂತ ಹೋಗ್ತಾರ, ಆ ಬೈಕ್ಗಳನ್ನ ಕಡ್ಡಾಯವಾಗಿ ಸೀಸ್ ಮಾಡ್ಬೇಕು. ಅದು ಬೇಕಾದವ್ರು ಇರಲಿ, ಯಾರೇ ನಮ್ಮ ಅಣ್ಣ ತಮ್ಮರಿದ್ರು ಬಿಡಂಗಿಲ್ಲ. ನಾಳೆ ಯಾರಾದ್ರೂ ಫೋನ್ ಮಾಡಿ ಅಲ್ಲ ನಮ್ಮ ಹುಡುಗರು ಸರ್ ನಿಮ್ಮ ಹುಡುಗರು ಅಂದರೆ ನಮ್ಮದು ಇಲ್ಲ ನಿಮ್ಮದು ಇಲ್ಲ, ಆಗ ಕೆಲಸ ಆಗಲೇಬೇಕು, ಅದರಲ್ಲಿ ಯಾವುದು ಮುಲಾಜಿಲ್ಲ. ಅರ್ಥ ಆಯ್ತಿಲ್ಲ? ಇದನ್ನು ನೀವು ಅರ್ಥೈಸ್ಕೊಂಡ್ರೆ ಭಾಳ ಒಳ್ಳೆಯದು. ಇಲ್ಲ ಅಂತಂದ್ರೆ ಅವತ್ತಿನ ದಿನ ನಿಮ್ಮಿಬ್ಬರದು ಜವಾಬ್ದಾರಿ ಹೆಚ್ಚಿದೆ. ಅದನ್ನು ಈಗ ನಾ ಏನು ಹೇಳಿದ್ನಲ್ಲ ಚಾಚು ತಪ್ಪದೆ ಜಾರಿಗೆ ಬರಬೇಕು. ಇಲ್ಲಾಂದರೆ ನಾನು ಬಂದು ನಿಮ್ಮ ಜೊತೆಗೆ ಬೀದಿಯಲ್ಲಿ ನಿಂತು ಬಂದೋಬಸ್ತ್ ಮಾಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ದಯಮಾಡಿ. ಇನ್ನು ಮೂರನೇದು ಏನಂತಂದರೆ, ನೀವು ಯಾವುದೇ ಒಂದು ವಿಷಯದಲ್ಲಿ ಒತ್ತಾಯಪೂರ್ವಕವಾಗಿ ಯಾರ ಮೇಲೆ ಬಣ್ಣ ಹಾಕಂಗಿಲ್ಲ. ಒತ್ತಾಯಪೂರ್ವಕವಾಗಿ ಅಂದರೆ ಕೆಲವೊಂದು ಹಳ್ಳಿಗಳ ಕಡೆ ನಾನೇ ನೋಡೀನಿ, ಬೇರೆ ಟೈಮ್ನಾಗ ಸಿವಿಲ್ ಡ್ರೆಸ್ನಾಗ ಹೋಗೋ ಟೈಮ್ನಾಗ ದುಡ್ಡು ಕೊಡು ಇಲ್ಲಾಂದ್ರೆ ಬಣ್ಣ ಎರಚ್ತೀವಿ ಅಂತಾರೆ. ಅದು ಹಾಕ್ಕೊಡು, ಅರ್ಥ ಆಯ್ತಿಲ್ಲ? ಬಣ್ಣ ಬೇಕಿದ್ರೆ ಆಡ್ರಿ, ಅದು ಬೇರೆ ವಿಚಾರ. ದುಡ್ಡಿನ ಸಲುವಾಗಿ ನೀವು ಬಣ್ಣ ಆಡ್ತೀರಂದ್ರೆ ಅದರಂಥ ಕೆಟ್ಟ ಪರಿಸ್ಥಿತಿ ಮತ್ತೆ ಯಾರಿಗೂ ಬರಬಾರ್ದಂತೆ ನಾವು ಅದನ್ನು ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕು. ಸಂಪ್ರದಾಯ ನೀವು ಗೌರವಿಸೋರು ಆದರೆ ಇದನ್ನು ಬಿಡ್ಬೇಕು ಫಸ್ಟ್. ಸಂಪ್ರದಾಯ ನಾವು ನಿಜವಾಗಿ ಗೌರವಿಸ್ತೀವಿ ಅಂದರೆ ದುಡ್ಡು ತೊಗೊಂಡು ಒತ್ತಾಯ ಮಾಡಿ ಬಣ್ಣ ಹಾಕೋದಂತೂ ಯಾವ ಸಂಪ್ರದಾಯದಾಗಿಲ್ಲ, ಅದನ್ನು ಮಾಡಲೂಬಾರ್ದು. ಅದು ಮಾಡಿದಂಥ ಯಾವುದೇ ಇವರಿದ್ರೂ ಅವ್ರಿಗೆ ಅವಕಾಶ ಇಲ್ಲ. ಕಾನೂನು ಪ್ರಕಾರ 384 ಕೇಸೇ ಮಾಡಬೇಕು. ಯಾರು ದುಡ್ಡು ಕೊಟ್ಟು ದುಡ್ಡು ಹೇಳೋದು ಬಣ್ಣ ಹಾಕ್ತೀವಂತ ಎಲ್ಲೇ ಒಂದು ಕಡೆ ಕಂಪ್ಲೇಂಟ್ ಬಂದರೆ ಖಂಡಿತವಾಗಿ 384 ಪ್ರಕಾರ ಕೇಸ್ ಆಗಬೇಕು. ಇದನ್ನು ನೀವು ಮತ್ತೆ ಅದನ್ನು ಚಾಚು ತಪ್ಪದೆ ಜಾರಿಯಲ್ಲಿ ತರಬೇಕು. ನಾ ಯಾಕಂದರೆ ಈ ಶಾಂತಿ ಸಭೆಯಲ್ಲಿ ಇದ್ದಿದ್ದಂಗೆ ಹೇಳ್ತಾ ಇದ್ದೇನೆ. ಅದಕ್ಕೆ ಯಾವ ವಿಷಯದಲ್ಲಿನೂ ಕಾನೂನು ಚೌಕಟ್ಟು ವಿಷಯದಲ್ಲಿ ರಾಜಿ ಹಾಕ್ಕೊಡುದು, ಶಾಂತಿ ಸುವ್ಯವಸ್ಥೆ ವಿಷಯದಲ್ಲಿನೂ ರಾಜಿ ಹಾಕ್ಕೊಡುದು. ದಯಮಾಡಿ ಇದಕ್ಕೆ ತಾವೆಲ್ಲರಿಗೂ ನಿಮ್ಮ ಹಬ್ಬ ಮಾಡ್ಲಿಕ್ಕೆ ನಾವು ನಿಮ್ಮ ಜೊತೆಗಿರ್ತೀವಿ. ಈಗ ನಮ್ಮ ಇವ್ರು ಇನ್ಸ್ಪೆಕ್ಟರ್ ಅವ್ರು ಹೇಳಿದ್ರು ಏನಂತ, ನೀವು ಒಂದು ತಾಸು ಹೆಚ್ಚು ಕಡಿಮೆ ಆದ್ರೆ ನಾವು ಸಹಕಾರ ಮಾಡ್ತೀವಿ, ಇಲ್ಲ ಅಂತ ನಾವು ಹೇಳಂಗಿಲ್ಲ. ಇನ್ನೊಂದು ಹೇಳ್ತೀನಿ ನಾನು, ರಸ್ತೆಗೆ ಇಷ್ಟು ನಮ್ಮನ್ನು ಬೆಂಕಿ ಹಚ್ಚಿಬಿಡ್ತೀರಿ, ಅಲ್ಲಿ ಅವನಿಗೊಬ್ಬನಿಗೆ ಹಾರ್ಟ್ ಅಟ್ಯಾಕ್ ಆಯಿತು, ಆಂಬುಲೆನ್ಸ್ ಹೋಗ್ಬೇಕು ಬರಬೇಕು. ಹಾರ್ಟ್ ಅಟ್ಯಾಕ್ ಏನು ಹೇಳಿ ಕೇಳಿ ಬರ್ತದಾ? ಅಥವಾ ಯಾವುದನ್ನ ಹೆರಿಗೆ ಹೇಳಿ ಕೇಳಿ ಬರ್ತದ? ಒಂದು ತಾಯಿಗೆ ಹೆರಿಗೆ ಆಗಬೇಕು, ಅಥವಾ ಯಾರಿಗೇನ ಅನಾರೋಗ್ಯ ಹೇಳಿ ಕೇಳಿ ಬರ್ತದ? ಅಂಥ ಸಂದರ್ಭದಲ್ಲಿ ನಾವು ಗಮನದಲ್ಲಿ ಇಟ್ಕೋಬೇಕಾದ್ರೆ ಏನು, ಒಂದು ಆಂಬುಲೆನ್ಸ್ ಬಂದೋಗಷ್ಟು ದಾರಿಯನ್ನು ನಾವು ಕೊಡಬೇಕು. ಇದು ಮಾನವೀಯತೆ ದೃಷ್ಟಿ. ನೀವು ಒಪ್ತೀರಾ ಇಲ್ಲ ಅದನ್ನು? ನಿಜವಾಗಿ ಹೇಳ್ರಿ. ಈಗ ನಾವು ಇಲ್ಲೇ ಇದೀವಿ, ನಮ್ಗೆ ಯಾರಿಗೆ ಆ ದಿನ ಅನಾರೋಗ್ಯ ಆಗ್ಬೋದು, ಆಗ್ಲಿಕ್ಕಿಲ್ಲ. ಯಾವುದೋ ಒಂದು ಮನೆಯಲ್ಲಿ ಏನೋ ಒಂದು ರೋಗ ರುಜಿನಲ್ಲಿಂದ ಇದಾಗ್ಬೋದು, ಅಥವಾ ಈ ಸಾವು ನೋವುಗಳು ಆಗೇ ಆಗ್ತಾವೆ ಪ್ರತಿದಿನ. ಅದು ಯಾಕೆ ನಾ ಆ ಓಣಿಯಲ್ಲಿ ಆಗಬಾರ್ದು ಅಂಥದಕ್ಕೆ ದಯಮಾಡಿ ಇದನ್ನು ಮನಗಂಡ್ಬೇಕು ತಾವು. ಅಂಥದನ್ನು ಅವಾಯ್ಡ್ ಮಾಡ್ಕೊಂಡು ಮೊದಲೇ ಯಾರು ಇದನ್ನು ರಂಗಪಂಚಮಿನ ಏರಿಯಾದಲ್ಲಿ ಆಡ್ತಾರಲ್ಲ, ಒಂದಿನ ಮುಂಚಿತವಾಗಿ ನೀವು ಹೋಗ್ರಿ, ಆ ಸಂಘಟನೆಗಳ ಜೊತೆಗೆ ಮಾತಾಡ್ರಿ, ಎಲ್ಲಿ ಹಾಕ್ತೀರಪ್ಪ ನೀವು ಅದನ್ನು.